ತುಂಬ ರಣೋತ್ಸವದಲ್ಲಿ ನಮ್ಮೆಲ್ಲ ಅಭ್ಯರ್ಥಿಗಳು ಇವತ್ತು ಪೈಪೋಟಿ ಮೇಲೆ 4-5 ಕ್ಷೇತ್ರ, ಒಂದೊಂದು ಕ್ಷೇತ್ರಕ್ಕೆ 4-5 ಜನ ಅಭ್ಯರ್ಥಿಗಳು, ಆಕಾಂಕ್ಷಿ ಅಭ್ಯರ್ಥಿಗಳಿದ್ದರು. ಅದರಲ್ಲಿ ಕೆಲವರಿಗೆ ನಾವು ಗುರ್ತಿಡೋಕ್ಕಾಯ್ತು. ಯಾಕಂದರೆ ಯಾರು ಒಳ್ಳೆ ಸ್ಥಳೀಯವಾಗಿ ಕೆಲಸ ಮಾಡಿದ್ದಾರೆ, ಆ ವಾರ್ಡ್ ಬಗ್ಗೆ ಗಮನ ಹರಿಸಿದ್ದಾರೆ, ಆ ಥರದವ್ರಿಗೆ ನಾವು 17 ಜನಕ್ಕೆ ನಮ್ಮ ಏನು JDS BJP ಅಭ್ಯರ್ಥಿಗಳಾಗಿ ನಾವು ಇದು ಮಾಡಿದ್ವಿ. ಸಣ್ಣ ಪುಟ್ಟ ಲೋಪದೋಷಗಳು ಇರ್ತದೆ. ಯಾಕಂದರೆ ಅಲ್ಲಿ ಕೆಲವು ನಿಮ್ಗೆ ಗೊತ್ತು, ಕಾಂಗ್ರೆಸ್ ಅವ್ರಿಗೆ ಇವತ್ತು ಅಭ್ಯರ್ಥಿಗಳೇ ಇಲ್ಲ. ಅವ್ರು ಕಾಯಿ ನೋಡುವಂಥ ತಂತ್ರ ಅಳವಡಿಸಿದ್ರು. ನಮಗೆ ಜಾಸ್ತಿ ಜನ ಇದ್ದಾರೆ. ಯಾಕಂದರೆ JDS BJP ಭಾಗದಲ್ಲಿ ಏನು ವರ್ತೂರ್ ಪ್ರಕಾಶ್ ಅವ್ರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳಾಗ್ಬೋದು, 6-7 ವರ್ಷದಿಂದ CMR Srinath ಅವ್ರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಅದಕ್ಕೆಲ್ಲ ಜನ ಇವತ್ತು BJP JDS ಕಡೆ ನೋಡ್ತಾ ಇದ್ದಾರೆ. ಆ ಕಾರಣಕ್ಕೆ ಇವತ್ತು ಪೈಪೋಟಿ ಸರ್ವೇ ಸಾಮಾನ್ಯ. ಅದರಲ್ಲಿ ಯಾರಿಗೋ ಟಿಕೆಟ್ ಸಿಗದಿದ್ದವ್ರಿಗೆ ಅಸಮಾಧಾನ ಆಗಿದೆ. ನಾವೆಲ್ಲ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಕೂತ್ಕೊಂಡು ಈಗಾಗಲೇ ಅವ್ರನ್ನೆಲ್ಲ ಮಾತಾಡಿ ಮನವೊಲಿಸೋ ಕೆಲಸ ಮಾಡಿದ್ರಿ. ಖಂಡಿತವಾಗಿ JDS ಕಾರ್ಯಕರ್ತರಾಗ್ಬೋದು, BJP ಕಾರ್ಯಕರ್ತರಾಗ್ಬೋದು, ಎಲ್ಲರೂ ಒಮ್ಮತದಲ್ಲಿ ಒಮ್ಮತ ತಗೊಂಡ್ಮೇಲೆ ನಾವು ನಿರ್ಧಾರ ಮಾಡಿರೋದು. ಯಾರೋ ಏಕ ವ್ಯಕ್ತಿ ಇಲ್ಲಿ ನಿರ್ಧಾರ ಮಾಡಿಲ್ಲ. ಎಲ್ಲ ಒಮ್ಮತದಲ್ಲಿ ಎಲ್ಲ ನಾಯಕರು. ನಾವು ಇವತ್ತು ಪ್ರೆಸೆಂಟ್ MP ಕೂತಿದ್ರು, ಡಿಪ್ಯೂಟಿ MP ಕೂತಿ, ಹಿಂದೆ ಇರುವಂಥ ಮಾಜಿ ಸಂಸದರು ಇಕ್ಕಿದ್ರು, CMR Srinath ಅವರು, ಎಲ್ಲ ಏನು ಜಿಲ್ಲಾ ನಾಯಕರು, BJP JDS ನಾಯಕರು ಕುತ್ಕೊಂಡು ಈ ಒಂದು ನಾವು ಆಯ್ಕೆ ಮಾಡಿದ್ದು. ಅದರಲ್ಲಿ ಏನು ಪಕ್ಷಪಾತ ಆಗಲಿ ಇನ್ನೊಂದಾಗಲಿ ಮಾಡಿಲ್ಲ. ಖಂಡಿತವಾಗಿ ನಾವು ಇವಾಗ 17ಕ್ಕೆ 17 ಗೆಲ್ಲುವಂಥ ಮುನ್ಸೂಚನೆ ಈಗಾಗಲೇ ಕಾಣಿಸ್ತಾ ಇದೆ. ಖಂಡಿತ ನಾವು ಗೆಲ್ತೀವಿ.
DCC bank ಕೋಮು ಚುನಾವಣೆಯಲ್ಲಿ ದುಡ್ಡಿನ ಹೊರೆ ಹರಿಸಿದ್ರು ಅಂತ ಹೇಳಿದ್ರು. ಇದು ಹೆಂಗ್ ನಡೀತಾ ಇದೆ ಸರ್?
ನೋಡಿ ಸರ್, ಇವಾಗ ಅವರು ಎರಡು ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಗೆದ್ಬಿಟ್ಟು 2 ವರ್ಷ 3 ತಿಂಗಳೇನಾಗಿದೆ. ಮೇಲ್ ಗೆದ್ದಿದ್ದವರು ಆ 2 ವರ್ಷ 2 ತಿಂಗಳಾಗಿದೆ. ಇದುವರೆಗೂ ವೇಮಗಲ್ ಕಡೆ ತಲೆನೇ ಹಾಕಿಲ್ದಿದ್ದವರು ಎಲೆಕ್ಷನ್ ಘೋಷಣೆ ಆದ್ಮೇಲೆ ಬಂದು ಇಲ್ಲಿ ಗುದ್ಲಿ ಪೂಜೆ ಮಾಡ್ತಾರೆ ಅಂದ್ರೆ ಅವ್ರ ಅಭಿವೃದ್ಧಿ ಕಾರ್ಯಗಳು ಎಷ್ಟು ಅಂತ ನೋಡಬೇಕು. ಯಾಕಂದ್ರೆ ನೋಡ್ತಾ ಇರ್ತೀನಿ, ನಮ್ಮ ವೆಂಕಟೇಶನ್ ಹೇಳ್ದಂಗೆ ಒಂದು ಲಾರಿಯಲ್ಲಿ ಚೆನ್ಕೆ ಇದು ಹಾಕೊಂಡು ಓಡಾಡ್ತಾರೆ ಹೊರತು ಗುದ್ಲಿ ಪೂಜೆ ಮಾಡೋದು. ಪದೇ ಪದೇ ನಿಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀನಿ, ಅವರು ಕೋಲಾರಕ್ಕೆ ಬರೋದೇ ಗುದ್ಲಿ ಪೂಜೆಗೆ ಅಷ್ಟೇ ಹೊರತು ಅಭಿವೃದ್ಧಿ ಕಾರ್ಯಗಳಿಗೆಲ್ಲ. ಅವ್ರು ಫಸ್ಟ್ ಆಫ್ ಆಲ್ ಯಾವ ಗಲ್ಲಿ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಇರಲಿ, ಅವರು ಶಾಸಕ ಆಗ್ಬಿಟ್ಟು ಅವರು ಗುದ್ಲಿ ಪೂಜೆ ಮಾಡೋದು ಇದು ನಾವು ಕೇಳ್ತಾರೆ ಅಭಿವೃದ್ಧಿ ಕೆಲಸ. ಇವತ್ತು ವೇಮಗಲ್ಲು ಮೊದಲನೇದಾಗಿ ಪಟ್ಟಣ ಪಂಚಾಯತಿ ಆಗಿದೆ, ಒಂದು ಕೇಂದ್ರ ಬಿಂದು ಆಗಿದೆ ಇಡೀ ಜಿಲ್ಲೆಯಲ್ಲಿ ಪಟ್ಟಣ ಪಂಚಾಯತಿ ಆಗಿರೋದಕ್ಕೆ. ಅಭಿವೃದ್ಧಿ ಕಾರ್ಯಗಳು ಏನು ಮಾಡ್ತೀವಿ ಅಂತ ನಾವು ನೋಡಿಸ್ತೀವಿ. ಆ ಕಾರಣಕ್ಕೆ ಈ ಬಾರಿ ಪಟ್ಟಣ ಪಂಚಾಯತಿಯಲ್ಲಿ JDS BJP ಜನ ಕೈ ಹಿಡಿತಾರೆ ಅಂತ ಹೇಳ್ತೀನಿ.
ಸರ್ಕಾರ ಅವ್ರದ್ದೇ ಇದೆ, ನಿಮಗೆ ಎಷ್ಟು ನಂಬಿಕೆ ಇದೆ ಈ
ಸರ್, ಅದು ಸರ್ಕಾರ ಇರೋದಕ್ಕೆ ಅವರು ಇವತ್ತು ಅಧಿಕಾರನ ಏನು ದುರುಪಯೋಗ ಪಡಿಸ್ಕೊಂಡು ಏನೇನು ಮಾಡ್ತಾ ಇದ್ದಾರೆ ಗೊತ್ತು. 12 ಗಂಟೆ ರಾತ್ರಿಗಳಲ್ಲಿ ನಮ್ಮ ಕಾರ್ಯಕರ್ತರ ಮನೆ ಹೋಗಿ ಕದ ತಟ್ಟೋದು, ಅದಿದೆ ಇದೆ ಇದೆ ಅಂತ ಹೇಳ್ತಾ ಇರೋದು. ಈಗಾಗಲೇ IG ಅವರಿಗೆ ಮಾತಾಡೋದು, ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಆ ಕೆಲಸ ನಾನು ಮಾಡಿದ್ದೀನಿ. ಬೆಳಗ್ಗೆ ಕೂಡ ರಾಜ್ಯಾಧ್ಯಕ್ಷರಿಗೆ ಮಾತಾಡಿದ್ದೀನಿ. ಯಾಕಂದರೆ ಇಲ್ಲಿ ನಮ್ಮ ಕಾನೂನನ್ನ ದುರುಪಯೋಗ ಪಡಿಸ್ಕೊಂಡು ನಮ್ಮ ಅಭ್ಯರ್ಥಿಗಳ ಪರವಾಗಿ ಯಾರ್ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಹೋಗಿ ಟಾರ್ಗೆಟ್ ಮಾಡಿ ಅವ್ರ ಮನೆಗಳನ್ನ ಸುಮ್ಮನೆ ಏನೂ ಇಲ್ಲ ಅಂದ್ರೇನೋ ಹೋಗಿ ಹುಡ್ಕೋಂಥ ಕೆಲಸ ಮಾಡ್ತಾರೆ. BJP ಆಗಲಿ ಈ ಇಲ್ಲಿ JDS ಆಗಲಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ನಾವು ಹೋರಾಟ ಮಾಡೋದು ನಮ್ಗೆ ಗೊತ್ತಿದೆ. ಒಳ್ಳೆ ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡಿದ್ರೆ ನಾವು ಒಳ್ಳೆ ಕಾರ್ಯಕರ್ತರ ಪಡೆ ಇದೆ BJPಗೆ JDSಗೆ. ಹಾಗಾಗಿ ಅವ್ರು ಸ್ವಲ್ಪ ಏನು ಕಲೆಗೊಂಡಿದೆ ಕಾಂಗ್ರೆಸ್ಸು. 100% ನಾವು ಎದುರಿಸ್ತೀವಿ. ರಿಸಲ್ಟ್ ದಿವಸ ನಿಮಗೆ ನಾವು ಹೇಳ್ತೀವಿ ವಿಜಯೋತ್ಸವದ ಸಂಕೇತವಾಗಿ.
ಕಳೆದ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಿಮ್ಮ ಜೊತೆಗಿದ್ದರು ಸರ್ ಕುಮಾರ್ ಅಂತ, ಇವತ್ತು
ಖಂಡಿತ ನಾನೇ ಕರೆದು ಅವ್ರ ಮನೆಯಿಂದ ಕರೆದು ನಾನೇ ಟಿಕೆಟ್ ಕೊಡಿಸಿದ್ದವಾಗ ನಾವೇ ಕೊಡಿಸಿದ್ದು. ಅವ್ರಿಗೆ ಒಳ್ಳೆ ರೀತಿ ಇದು ಮಾಡಿದ್ವಿ. ಅವ್ರಿಗೆ ಒಳ್ಳೆ, ಯಾಕಂದರೆ ವರ್ತೂರ್ ಪ್ರಕಾಶ್ ಜೊತೆನೂ ತುಂಬ ಇದ್ರು ಅವರು. ಅವ್ರಿಗೆ ಏನು ಯಾವ ರೀತಿಯಲ್ಲಿ ಅಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತು ಅದು. ಯಾಕಂದರೆ ಸುಡುವ ಮನೆ ಕಾಂಗ್ರೆಸ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಅವರು ಒಳ್ಳೆ ವ್ಯಕ್ತಿ ಇದ್ದರು, ಅಲ್ಲಿ ಹೋಗಿದ್ದಾರೆ, ಏನಾಗ್ತದೆ ಗೊತ್ತಿಲ್ಲ. ಒಟ್ಟಲ್ಲಿ ನಮಗೆ ಇವತ್ತು CS ವೆಂಕಟೇಶಣ್ಣ ಈ ಭಾಗದಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರೆ ಆ ಸ್ಥಳೀಯರೇ ಕರೆದು CS ವೆಂಕಟೇಶಣ್ಣ ನೀವು ನಿಲ್ಬೇಕಂತ ಒತ್ತಾಯಪೂರ್ವಕವಾಗಿ ನಿಲ್ಸಿರೋದು. ಅವರು ಅಭಿವೃದ್ಧಿ ಕಾರ್ಯಗಳು ಮಾಡಿರೋದಕ್ಕೆ ಇವತ್ತು CS ವೆಂಕಟೇಶಣ್ಣ ಪಟ್ಟಣ ಪಂಚಾಯತಿಗೆ ಆಯ್ಕೆ ಮಾಡ್ತಾರೆ ಜನ. ಸೊ ಹಂಗಾಗಿ ಇವತ್ತು CS ವೆಂಕಟೇಶಣ್ಣ ಆಗ್ಬೋದು, ಎಲ್ಲ JDS BJP ಅಭ್ಯರ್ಥಿಗಳೆಲ್ಲ ಒಳ್ಳೆ ಚಾರಿತ್ರ್ಯ ಇರುವಂಥ ವ್ಯಕ್ತಿಗಳಿಗೆ ಕೊಟ್ಟಿದ್ರೆ 100% ನಾವು ಈ ಸತಿ ಈ ಚುನಾವಣೆಯಲ್ಲಿ ಗೆಲ್ತೀವಿ. ವೇಮಗಲ್ಲು ಕುರುಗಲ್ ಪಟ್ಟಣ ಪಂಚಾಯತ್ ನಾವು ಕೈ ಹಿಡಿತೀವಿ
ರಾತ್ರಿ ಹೊತ್ತು ಏನು ಕದ ಸರ್, ಕದ ಏನು ಸರ್?
ಸರ್. ರಾತ್ರಿ ಹೊತ್ತು ನೋಡಿ ಇಲ್ಲೇ ಇದ್ದಾರೆ ನಾಲ್ಕೈದು ಭಯ ಇಕ್ಸಕ್ಕೆ. ಏನು ಗೊತ್ತಾ, ಅವ್ರ ಕಡೆ ಒಂದು ಅಸ್ತ್ರ ಅಂದರೆ ಆ ಅಧಿಕಾರನ ದುರುಪಯೋಗ ಪಡಿಸೋದು. ಇವತ್ತು ಅವರು ಅಧಿಕಾರದಲ್ಲಿ ಇರೋದಕ್ಕೆ ಎಲ್ಲ ಇಲಾಖೆಗಳನ್ನ ತಮ್ಮಲ್ಲಿ ಭಯ ಪಡಿಸಿ, ಅಧಿಕಾರಿಗಳಿಗೂ ಗೊತ್ತಿದೆ, ಒಳ್ಳೆ ಅಧಿಕಾರಿಗಳು ಕೂಡ ಇಲ್ಲಿ ಇದ್ದಾರೆ, ಪೊಲೀಸಲ್ಲಿ ಕೂಡ ಒಳ್ಳೆ ಅಧಿಕಾರಿಗಳೇ. ಆದರೆ ಕೂಡ ಅವ್ರು ಪ್ರೆಷರ್ ಹಾಕಿ ಸುಮ್ಮನೆ ಯಾರು ನಮ್ಮ ಅಭ್ಯರ್ಥಿಗಳ ಜೊತೆ ಓಡಾಡ್ತಾರೆ ನಾಯಕರು, ಅವ್ರ ಮನೆಗೆ ಹೋಗೋದು, ಭಯ ಇಕ್ಸೋದು, ಅದು ಇದೆ ಇದೆ ಅನ್ನೋದು. ಅದೇ ನಿಮ್ಮಲ್ಲಿ ಅದು ಇಟ್ಕೊಂಡಿದ್ದೀರಿ ಇದು ಇಟ್ಕೊಂಡಿದ್ದೀರಿ ಅಂತ ಇಟ್ಕೊಂಡು ಇದು ಮಾಡ್ತಾರೆ. ಏನೂ ಇರಲ್ಲ ಅಲ್ಲಿ, ಎಲ್ಲ ಖಾಲಿ ಪಾತ್ರೆಗಳೇ ಕಾಣಿಸೋದು ಅವ್ರಿಗೆ, ಏನಿರಲ್ಲ. ಯಾರು ನಮ್ಮ ಕಾರ್ಯಕರ್ತರು ಆ ಥರ ರೀತಿ ಏನು ಪಾಂಪ್ಲೆಟ್ಗಳು ಇಟ್ಕೊಂಡಿರ್ತಾರೆ, ಇನ್ನೊಂದಿನ ಒಂದು ಶಾಲೆ ಇಟ್ಕೊಂಡಿರ್ತಾರೆ. ಅದನ್ನ ಹೋಗಿ ಇವರು 12 ಗಂಟೆಯಲ್ಲಿ ಚೆಕ್ ಮಾಡೋಕ್ಕೆ ಅವ್ರಿಗೆ ಚುನಾವಣೆ ಆಯೋಗ ಇದಿರ್ತದೆ, ಚೆಕ್ ಮಾಡಲಿ. ಆದರೆ ಅದಕ್ಕೊಂದು ಕಾಲಮಿತಿ ಇರ್ತದೆ, ಟೈಮು ಹೊತ್ತು ಗಳಿಗೆ ಇರ್ತದೆ. ಈ ಮಕ್ಕಳು ಸಂಸಾರ ಇರೋ ಮನೆಗಳಲ್ಲಿ ಅಷ್ಟೊಂದು ತಗೋದು ಸರಿ ಅಲ್ವಲ್ಲ?
ಸರ್, ಈಗ ನೀವು ಹೇಳಿದ್ರಿ ಅಭಿವೃದ್ಧಿ ಕಾರ್ಯಗಳು ನೋಡ್ಬಿಟ್ಟು ವೆಂಕಟೇಶ್ ನೀವು ನಿಂತ್ಕೊಬೇಕು ಅಂತ ಹೇಳಿ. ಸರ್, ಅವ್ರ ಅಭಿವೃದ್ಧಿ ಕಾರ್ಯಗಳು ನಿಮ್ಗೆ ಗೊತ್ತಲ್ವಲ್ಲ? ಈಗ ಐಮಾಸ್ ಲೈಟ್ ಆಗಿರ್ಬೋದು, ಮತ್ತು ಇದ್ರದ್ದು.
ಅದೇ ನೋಡಿ, ಐಮಾಸ್ ಲೈಟ್ನ ಅವರು ಸ್ವಂತ ದುಡ್ಡಿಂದ ಚುನಾವಣೆ ಗಿಮ್ಮಿಕ್ಕಾಗಿ ಹಾಕಿಲ್ಲ. ಅವ್ರು ಯಾವತ್ತು ಇವತ್ತಿಂದ CS Venkatesh ಅವರು ವೇಮಗಲ್ಲಕ್ಕೆ ಚಿರಪರಿಚಿತರು, 20 ವರ್ಷದಿಂದ ಇದ್ದಾರೆ ಇಲ್ಲಿ. CS Venkatesh ಅವರು 20 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇರೋದು. ಮತ್ತೆ ಅವ್ರು ಯಾವುದೇ ರೀತಿ ರಾಜಕೀಯ ಇಚ್ಛಾಶಕ್ತಿಯಿಂದ ಮಾಡ್ತಾ ಇಲ್ಲ. ಯಾರು ಅವ್ರ ಮನೆಯವರೆಗೂ ಕಷ್ಟ ಅಂತ ಗೊತ್ತಾದ್ರೆ ಹುಡ್ಕೊಂಡೋಗಿ ಸಹಾಯ ಮಾಡೋಂಥ ವ್ಯಕ್ತಿ ನಮ್ಮ CS Venkatesh ಅವರು. ಅಂಥವ್ರಿಗೆ ಈ ಥರ ತೊಂದರೆ ಕೊಡ್ತಾರೆ. ಅದನ್ನೆಲ್ಲ ಜನ ನೋಡ್ತಾರೆ, ವೇಮಗಲ್ ಪಟ್ಟಣ ಪಂಚಾಯತಿ ಜನ ನೋಡ್ತಾ ಇದ್ದಾರೆ, ಸುಳ್ದೇನಹಳ್ಳಿ ವಿಶ್ವನಗರ ಜನ ನೋಡ್ತಾ ಇದ್ದಾರೆ, 6ನೇ ವಾರ್ಡ್ ಜನ ನೋಡ್ತಾ ಇದ್ದಾರೆ. ಖಂಡಿತವಾಗಿ ಈಗಾಗಲೇ ಅವರು ಸ್ವಯಂ ಪ್ರೇರಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿಲ್ಲ ಅಂದ್ರೂ ಏನು ಸುಳ್ದೇನಹಳ್ಳಿ ವಿಶ್ವನಗರ ಜನ ನಾವು ವೆಂಕಟೇಶನ್ ಅವರ ಅಭಿವೃದ್ಧಿ ಕಾರ್ಯಗಳು ಬೇಕು, ನಮ್ಗೆ ನೀವು ಬೇಕು ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಈ ಭಾಗದಲ್ಲಿ ಅವರು ಅತ್ಯಧಿಕ ಮಟ್ಟ ಏನು ಮತಗಳಿಂದ ಗೆದ್ಕೊಂಡ್ಬರ್ತಾರೆ.